ಹಿಂದೂ ಸಂಸ್ಕೃತಿಯ ಹಬ್ಬಗಳ ಹಿರಿಮೆಗಳನ್ನೊಮ್ಮೆ ನೆನಪಿಸಿಕೊಂಡರೆ ನಮ್ಮ ಬಗ್ಗೆ ತುಂಬಾ ಹೆಮ್ಮೆಯಾಗುತ್ತದೆ. ನಮ್ಮ ದೇಶದಲ್ಲಿ ವ್ಯಕ್ತಿ ಕೇಂದ್ರಿತವಾದ ಆಚರಣೆಗಳು ಇರುವುದಿಲ್ಲ. ಇಲ್ಲಿ ಎಲ್ಲವೂ ಸಮಷ್ಟಿ ಕೇಂದ್ರಿತವಾಗಿರುವ, ಜಗತ್ತಿಗೆ ಒಳ್ಳೆಯದನ್ನು ಬಯಸುವ ಆಶಯಗಳು ಇರುವಂತಹ ಹಬ್ಬಗಳೇ ಆಗಿವೆ. ಅದರಲ್ಲೂ ರಕ್ಷಾಬಂಧನದಂತಹ ಹಬ್ಬ ಭ್ರಾತೃತ್ವದ ಬೆಸುಗೆಯನ್ನು ನಮ್ಮಲ್ಲಿ ಭದ್ರವಾಗಿಯೂ ಬೆಸೆಯುತ್ತಲೇ ಬಂದಿದೆ. ಸಮರ ಸನ್ನಾಹ, ದಾಸ್ಯ ವಿಮೋಚನೆಯ ಗರ್ಜನೆ, ಪರಕೀಯರ ವಿರುದ್ಧ ಸಿಡಿಗುಂಡಾಗುವ ನಿಟ್ಟಿನಲ್ಲಿ ಈ ಹಬ್ಬದ ಪ್ರೇರಣೆ ಸಾಮಾನ್ಯವಾದದ್ದಲ್ಲ. ನಮ್ಮ ದೇಶಕ್ಕೆ ಅಂಟಿದ ಗುಲಾಮಗಿರಿಯನ್ನು ಕಿತ್ತೆಸೆಯುವ ಪ್ರೇರಣೆ ಸ್ಫುರಿಸಬಲ್ಲ ಶ್ರಾವಣ ಹುಣ್ಣಿಮೆಯ ಈ ಹಬ್ಬ ಇಂದಿಗೂ ಜನಮಾನಸದಲ್ಲಿ ಬೇರೂರಿರುವುದು ಸಂತಸ ಪಡುವಂಥದ್ದು. ವೀಕ್ಷಕರೇ, ಈ ರಕ್ಷಾಬಂಧನ ಹಬ್ಬಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಈ ರಕ್ಷಾಬಂಧನದ ಇತಿಹಾಸದ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರಕ್ಷಾಬಂಧನದ ಇತಿಹಾಸ. ರಕ್ಷಾಬಂಧನವು ಕ್ರಿಸ್ತಪೂರ್ವ ಮುನ್ನೂರರಲ್ಲಿ ಕಂಡುಬಂದಿದೆ ಎಂದು ಇತಿಹಾಸ ಹೇಳುತ್ತದೆ. ದ್ವಾಪರ ಯುಗದಲ್ಲಿ ಅರ್ಜುನನನ್ನು ವರವಾಗಿ ಪಡೆಯಲು ಸುಭದ್ರೆ ಶ್ರೀಕೃಷ್ಣನಿಗೆ ರಕ್ಷಾಬಂಧನ ಮಾಡಿದ್ದಳಂತೆ. ಭಗವಾನ್ ವಿಷ್ಣು ವಾಮನನ ಅವತಾರದಲ್ಲಿ ರಾಜ ಬಲಿಚಕ್ರವರ್ತಿಗೆ ರಕ್ಷಾಬಂಧನ ಮಾಡಿದ ನಂತರವೇ ಪಾತಾಳಕ್ಕೆ ಹೋಗಲು ಆದೇಶ ಸಿಕ್ಕಿತಂತೆ. ಶಚಿಯು ಇಂದ್ರನಿಗೆ ರಕ್ಷಾ ಕಟ್ಟಿದ್ದರಿಂದಲೇ ಇಂದ್ರದೇವನಿಗೆ ಅಮರಾವತಿ ಲಭಿಸಿತೆಂದು ಹಾಗೂ ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಯುದ್ಧದ ಸಂದರ್ಭದಲ್ಲಿ ಶತ್ರುಗಳಿಂದ ತಮ್ಮ ಪತಿಯ ಮಾನ ಪ್ರಾಣಗಳ ರಕ್ಷಣೆಯಾಗಲೆಂದು ಪತಿಗೆ ಶ್ರೀರಕ್ಷೆ ಎಂದು ಹೆಂಡತಿಯರು ರಕ್ಷಾ ಎಳೆಗಳನ್ನು ಕಟ್ಟುವ ವಾಡಿಕೆ ಇತ್ತಂತೆ ಎಂಬ ಕಥೆಗಳು ರಕ್ಷಾಬಂಧನದ ಹಿಂದೆ ತಳುಕು ಹಾಕಿಕೊಂಡಿವೆ. ಹಾಗೆ ಅಲೆಕ್ಸಾಂಡರನು ಭಾರತದ ಮೇಲೆ ದಂಡೆತ್ತಿ ಬಂದ ಸಮಯದಲ್ಲಿ ಇಲ್ಲಿನ ರಾಜ ಪುರೋಹಿತನೊಂದಿಗೆ ಯುದ್ಧಕ್ಕೆ ನಿಂತು ಪರಾಜಯ ಹೊಂದಿದಾಗ ಪುರೋಹಿತ ರಾಜ ಭಾರತದ ಪರಾಕ್ರಮಿ ರಾಜನಾಗಿದ್ದು ಆತನಿಂದ ಅಲೆಕ್ಸಾಂಡರ್ ಬದುಕುಳಿಯುವುದು ಕಷ್ಟಕರವಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ಅಲೆಕ್ಸಾಂಡರ್ನ ಸೈನ್ಯದಲ್ಲಿದ್ದ ಗುಪ್ತ ಜನರು ಪುರುವಿಗೆ ರಕ್ಷಾಬಂಧನ ಮಾಡಿದರೆ ಅಲೆಕ್ಸಾಂಡರ್ನನ್ನು ಬದುಕಿಸಿಕೊಳ್ಳಬಹುದೆಂದು ಅಲೆಕ್ಸಾಂಡರ್ನ ಪತ್ನಿಗೆ ಸಲಹೆ ನೀಡುತ್ತಾರೆ. ಆಗ ಆತನ ಪತ್ನಿ ಪುರು ಎಂಬ ರಾಜನಿಗೆ ರಕ್ಷಾಬಂಧನ ಮಾಡಿ ತನ್ನ ಪತಿಯ ಪ್ರಾಣ ಭಿಕ್ಷೆ ಬೇಡುತ್ತಾಳಂತೆ. ಆಗ ಪುರು ತಂಗಿಯ ರಕ್ಷಣೆಯನ್ನು ಮಾಡಬೇಕಾದ ಹೊಣೆಯನ್ನು ಹೊತ್ತು ಅಲೆಕ್ಸಾಂಡರ್ನನ್ನು ಬಿಟ್ಟು ಕಳುಹಿಸುತ್ತಾನೆ. ಇಂತಹ ಇನ್ನೂ ಹತ್ತು ಹಲವಾರು ಕಥೆಗಳು ರಕ್ಷಾಬಂಧನದ ಹಿಂದೆ ಇವೆ. ಈ ರಕ್ಷಾಬಂಧನಕ್ಕೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತೊಂದು ವರ್ಷಗಳ ಇತಿಹಾಸ ಇದೆ ಎಂಬುದು ಇತಿಹಾಸಕಾರರ ಅಭಿಪ್ರಾಯವಾಗಿದೆ.
ರಕ್ಷಾಬಂಧನಕ್ಕಾಗಿ ರಾಷ್ಟ್ರದ ಹಲವಾರು ರಾಜ್ಯಗಳು ರಾಖಿಗಳನ್ನು ತಯಾರಿಸುತ್ತಿವೆ. ಇದರಲ್ಲಿನ ಮುಂಬಯಿಯ ಕಾರ್ಟೂನ್ ರಾಖಿ, ಪಂಜಾಬಿನ ರೇಷ್ಮೆ ರಾಖಿ, ಮೈಸೂರಿನ ಸ್ಯಾಂಡಲ್ವುಡ್ ರಾಖಿ, ಕೋಲ್ಕತ್ತಾದ ಸಸ್ತಕವೇ ರಾಖಿ, ಗುಜರಾತಿನ ಸಿಲ್ವರ್ ರಾಖಿ ಮಾರುಕಟ್ಟೆಯಲ್ಲಿ ಕಾಣಸಿಗುತ್ತವೆ. ಹಿಂದೆ ಹೆಂಡತಿ ಗಂಡನಿಗೆ, ತಾಯಿ ಮಗನಿಗೆ ಹೀಗೆಲ್ಲ ರಾಖಿ ಕಟ್ಟುತ್ತಿದ್ದರಂತೆ. ಆದರೆ ಇಂದು ಸಹೋದರಿಯರು ಸಹೋದರರಿಗೆ ಮಾತ್ರ ರಾಖಿ ಕಟ್ಟುವ ವಾಡಿಕೆ ರೂಢಿಯಲ್ಲಿದೆ. ಶ್ರಾವಣ ಮಾಸದ ನೂಲ ಹುಣ್ಣಿಮೆಯ ದಿನ ಆಚರಿಸಲಾಗುವ ಈ ಹಬ್ಬವನ್ನು ರಕ್ಷಾಬಂಧನ, ರಕ್ಷಾ ಪೂರ್ಣಿಮಾ, ನೂಲ ಹುಣ್ಣಿಮೆ, ಶ್ರಾವಣಿ ಎಂದೆಲ್ಲ ಕರೆಯಲಾಗುತ್ತದೆ. ಇದು ಪ್ರತಿ ವರ್ಷ ಆಗಸ್ಟ್ ತಿಂಗಳಿನ ಆಸುಪಾಸಿನಲ್ಲಿ ಬರುತ್ತದೆ. ವೀಕ್ಷಕರೇ, ಇಲ್ಲಿ ರಾಖಿ ಎಂಬುದು ಕೇವಲ ಎರಡು ಎಳೆಯ ದಾರವಾಗಿರದೆ ಅದು ಅಣ್ಣನ ಮಾನ ಪ್ರಾಣ ಕಾಪಾಡುವ ಸರಪಳಿ ಎಂದು ಸಹೋದರಿಯರು ಭಾವಿಸುತ್ತಾರೆ. ಒಟ್ಟಾರೆಯಾಗಿ ಇದನ್ನು ಅಣ್ಣ ತಂಗಿಯರು ನೂರು ವರ್ಷ ಸುಖವಾಗಿ ಪ್ರೀತಿಯಿಂದ ಬಾಳಲೆಂದು ಆಚರಿಸಲಾಗುತ್ತದೆ. ಸ್ನೇಹ, ಶಾಂತಿ, ರಕ್ಷಣೆ ಸಂದರ್ಭದಲ್ಲಿ ಯಾರಿಗೂ ತಲೆಬಾಗದೆ ಪರಾಕ್ರಮಿ ಎಂಥವನೇ ಆಗಿರಲಿ ಅವನ ಎದುರು ದಿಗ್ವಿಜಯ ಸಾಧಿಸಲಿ ಎಂಬ ಸಂದೇಶ ಸೂಚಿಸುತ್ತದೆ. ನೂಲು ಹುಣ್ಣಿಮೆ ದಿನ ತಂಗಿಯರು ಅಣ್ಣಂದಿರ ಕೈಗೆ ರಾಖಿಗಳನ್ನು ಕಟ್ಟಿ ಸಿಹಿ ತಿನ್ನಿಸಿ ಆರತಿ ಬೆಳಗುತ್ತಾರೆ. ಇದಕ್ಕೆ ಪ್ರತಿಯಾಗಿ ಸಹೋದರರು ಒಂದಿಷ್ಟು ಪ್ರೀತಿಯ ಕಾಣಿಕೆಗಳನ್ನು ನೀಡುತ್ತಾರೆ. ಆದರೆ ಬದಲಾದ ಈ ಕಾಲಮಾನದಲ್ಲಿ ಒಡ ಹುಟ್ಟಿದ ಅಣ್ಣ ತಮ್ಮಂದಿರಿಗಷ್ಟೇ ನೂಲು ಕಟ್ಟದೆ ತಮಗೆ ಬೇರೆ ಯುವಕರಿಂದ ತೊಂದರೆ ಕಿರಿಕಿರಿಯಾಗುತ್ತಿದ್ದರೆ ಅಂತಹ ಯುವಕನಿಗೂ ರಕ್ಷಾಬಂಧನ ಮಾಡಿ ಅವರನ್ನು ತಮ್ಮ ಸಹೋದರರನ್ನು ಮಾಡಿಕೊಂಡು ಮಾನ ಪ್ರಾಣಗಳ ರಕ್ಷಣೆಯನ್ನು ಮಾಡಿಕೊಳ್ಳಲಾಗುತ್ತಿದೆ. ಸಹೋದರತ್ವ ಬಾಂಧವ್ಯವನ್ನು, ಸೋದರ ಪ್ರೇಮವನ್ನು ಸಾರುವ ಈ ರಕ್ಷಾಬಂಧನ ಸೋದರ ಪ್ರೇಮವನ್ನು ಗಟ್ಟಿಗೊಳಿಸುವುದಲ್ಲದೆ ಆತ್ಮ ಸಂರಕ್ಷಣೆಗೆ ಸಾಂಸ್ಕೃತಿಕ ಸಾಧನವಾಗಿದೆ.